ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇವತ್ತಿನ ದಿನ ಯುಗಾದಿ ಅಮಾವಾಸ್ಯೆ. ಅಮಾವಾಸ್ಯೆ ದಿನ ಏನೇನೇನು ಮಾಡ್ಬೋದು, ಏನೇನು ಮಾಡ್ತಾರೆ ಮನೆಯಲ್ಲಿ ಅನ್ನೋದನ್ನು ನಾನು ಶೇರ್ ಮಾಡ್ತಾ, ಇವತ್ತು ನಮ್ಮ ಮನೇಲಿ ಏನು ಮಾಡ್ತಾಯಿದ್ದೀವಿ ಅನ್ನೋದನ್ನು ನಾನು ನಿಮ್ಗೆ ಇವತ್ತು ಫುಲ್ ಡೇ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ಏನು ನಡೀತಿದೆ ಅದು ಲಾಗ್ ಮಾಡಿ ನಿಮ್ಗೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇವತ್ತು ಏನೇನಾಗುತ್ತೆ ಅಂತೇಳಿ. ಈಗ ಜಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ವಿ ನಾವು. ಇವತ್ತು ಅಮಾವಾಸ್ಯೆ ದಿನ ಈರಣ್ಣನ ಮಾಡ್ತೀವಿ. ಅದಕ್ಕಾಗಿ ಅಲ್ಲಿ ಹೂವಿನ ತೊಂಡ್ಲ ಕಟ್ಕೊಂಡಿದ್ದೀವಿ. ಮತ್ತು ಅಲ್ಲಿ ಒಂದು ಬಟ್ಟೆನ ಏರಿಸ್ಬಿಟ್ಟು ವಿಭೂತಿ ಇಟ್ಬಿಟ್ಟು, ವಿಭೂತಿ ಉಂಡೆ ಇರುತ್ತಲ್ಲ ಅದು ಎರಡನ್ನ ಇಟ್ಬಿಟ್ಟು ಪೂಜೆ ಮಾಡ್ತೀವಿ ನಾವು. ಈ ರೀತಿ ಪೂಜೆ ಮುಗಿಸ್ಕೊಂಡಿದ್ವಿ. ಮತ್ತು ಇವತ್ತು ಅಮಾವಾಸ್ಯೆ ಅಲ್ಲ, ಅಮಾವಾಸ್ಯೆ ದಿನ ಏನು ಮಾಡಬೇಕಪ್ಪ ಅಂತಂದ್ರೆ, ನಿಮ್ಮ ಮೇನ್ ಡೋರ್ ಇರುತ್ತಲ್ಲ, ಮೇನ್ ಡೋರು ಹೊಸಲಿಗೆ ಈ ಥರ ಲಿಂಬೆಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡು ಆ ಕಡೊಂದು ಈ ಕಡೊಂದು ಇಟ್ಕೋಬೇಕು. ಈ ರೀತಿ ಕಟ್ ಮಾಡಿ ಇಟ್ಕೊಂಡ್ರೆ ಯಾವ ದುಷ್ಟಶಕ್ತಿಗಳು ನಮ್ಮ ಮನೆ ಹತ್ತಿರ ಸುಳಿಯೋದಿಲ್ಲ, ನಮ್ಮ ಮನೆಗೆ ಬರೋದು ಇಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ನಾನು ಪ್ರತಿ ಅಮಾವಾಸ್ಯೆ ಕೂಡ ಇದನ್ನು ಮಾಡ್ತಾಯಿದ್ದೀನಿ. ಯಾರ್ಯಾರು ಇದನ್ನು ಮಾಡ್ತಾಯಿಲ್ಲ ನೀವು ಕೂಡ ಪ್ರತಿ ಅಮಾವಾಸ್ಯೆಗೂ ಈ ರೀತಿ ಮಾಡಿ, ಆಮೇಲೆ ನಿಮ್ಗೆ ಗೊತ್ತಾಗುತ್ತಾ ಏನನ್ನೋದು. ಮತ್ತು ಇವಾಗ ಏನು ಮಾಡಬೇಕಂದ್ರೆ, ಈಗ ಪೂಜೆ ಎಲ್ಲ ಮುಗೀತು. ಇವಾಗ ಟೀ ಮಾಡ್ಕೋಬೇಕು. ಟೀ ಮಾಡಿಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಅಡುಗೆ ಏನಪ್ಪ ಅಂತಂದರೆ ಸಜ್ಕದ ಹೋಳ್ಗೆ ಮತ್ತು ಹೆಸರುಬೇಳೆ ಹಾಕಿಬಿಟ್ಟು ಅನ್ನನ ಮಾಡ್ತೀವಿ. ಮತ್ತು ಪಲ್ಯನ ಬದನೆಕಾಯಿ ಪಲ್ಯ ಮಾಡಿ ನೈವೇದ್ಯ ಮಾಡ್ತೀವಿ ನಾವು ಇವತ್ತು. ಬನ್ನಿ ಒಂದೊಂದಾಗಿ ನೋಡ್ಕೊತೋಗೋಣ. ನಾನು ಚಹಾ ಮಾಡೋಕ್ಕಿಟ್ಟಿದ್ದೀನಿ. ಚಹಾ ಮಾಡೋಕ್ಕಿಂತ ಮುಂಚೆಗೆ ನಾನು ಒಂದು ಲೋಟ, ಅರ್ಧ ಲೋಟ ಬಿಸಿ ನೀರನ್ನು ಕಾಯಿಸ್ಕೊಂಡಿನಿ. ಯಾಕಂದರೆ ಗಂಟಲು ತುಂಬ ನೋವಿದೆ, ಏನು ನುಂಗೋಕ್ಕಾಗ್ತಾಯಿಲ್ಲ, ನೆಗಡಿ ಬರೋ ಥರ ಇದೆ. ಅದಕ್ಕೋಸ್ಕರ ಬಿಸಿ ನೀರನ್ನು ಕುಡಿದ್ರೆ ಸರಿ ಹೋಗುತ್ತೆ ಅಂತ ಬಿಸಿ ನೀರನ್ನು ಕಾಯಿಸ್ಕೊಂಡಿದ್ದೀನಿ. ಈ ಇಷ್ಟೊತ್ತಿಗೆ ಇಷ್ಟೊಂದು ಸೆಕೆ ಆಗಿದೆ. ಬರ್ತಾ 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 ಮಧ್ಯಾಹ್ನದಷ್ಟಿಗೆ ನಮ್ಮ ಮನೇಲಿ ಕೂಡೋಕ್ಕಾಗಲ್ಲ, ಅಷ್ಟೊಂದು ಸೆಕೆ ಆಗುತ್ತೆ. ಯಾಕಂದರೆ ನಮ್ಮದು ತಗಡಿನ ಮನೆ.
ಚಹಾ ಮಾಡ್ಕೊಂಡಿದ್ದೀವಿ, ಚಹಾ ಕುಡಿತಾ ಇದ್ದೀವಿ. ಚಹಾ ಕುಡಿದ್ಬಿಟ್ಟು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಬೇಕು. ಗುಡಿಲಿ ಪೂಜೆ ನಡೀತಾ ಇದೆ. ಗಂಟೆ ಶಬ್ದ ಕೇಳಿಸ್ತಿರ್ಬೋದು ನಿಮಗೆ. ಮಂಗಳಾರತಿ ನಡೀತಾ ಇದೆ. ಗುಡಿ ಇಲ್ಲೇ ಹತ್ತಿರದಲ್ಲಿರೋದ್ರಿಂದ ನಮ್ಗೆ ಕೇಳಿಸುತ್ತೆ. ನಾನು ಹಿಟ್ಟನ್ನು ರೆಡಿ ಮಾಡಿಟ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ ಹಿಟ್ಟನ್ನು. ಆ ಹಿಟ್ಟು ನೆನೆಸಿಟ್ಬಿಟ್ಟು ಈಗ ಸಜ್ಜಕ ಮಾಡ್ತಾಯಿದ್ದೀನಿ. ಸಜ್ಜಕಕ್ಕೆ ನೀರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನೀರು ಎಷ್ಟು ಇಡಬೇಕಪ್ಪ ಅಂದರೆ ಒಂದು ಬಟ್ಲ ರವೆ ಇತ್ತಂದರೆ ನಾನು 4 ಬಟ್ಲ ನೀರನ್ನು ಹಾಕ್ಕೊಂಡಿದ್ದೀನಿ. ಈ ನೀರು ಕುದೀತಾ ಇದೆ. ಈ ಕುದೀತಾ ಇರೋ ನೀರಿಗೆ ನಾವು ಯಾವ ಅಳತೆನಲ್ಲಿ ರವಾನ ತೊಗೊಂಡಿದ್ದೀವಿ ಅದೇ ಅಳತೆನಲ್ಲಿ ಬೆಲ್ಲನ 1 ಕಪ್ಪು ಬೆಲ್ಲನ ತೊಗೊಂಡಿದ್ದೀನಿ. ಈ ಬೆಲ್ಲನ ಹಾಕೋತಾ ಇದ್ದೀನಿ. ಈ ಬೆಲ್ಲ ಎಲ್ಲ ಸಂಪೂರ್ಣವಾಗಿ ಕರಗಬೇಕು. ಕರಗೋ ತನಕ ನಾವು ಕಾಯಬೇಕು. ಈಗ ಇದಕ್ಕೆ ಒಂದೇ ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕೊಳ್ರಿ. ಮತ್ತು ಸ್ವಲ್ಪ ಏಲಕ್ಕಿ ಪೌಡ್ರು, ಒಂದು ಸ್ವಲ್ಪ ಏಲಕ್ಕಿ ಪೌಡ್ರು. ನೀರು ಕುದಿ ಬರಬೇಕು. ಕುದಿ ಬರುವವರೆಗೂ ಕಾಯಬೇಕು. ಬೆಲ್ಲ ಎಲ್ಲ ಕರಗಿ ನೀರು ಕುದೀತಾ ಇದ್ದರೆ ಆವಾಗ ನಾವು ರವಾನ ಮಿಕ್ಸ್ ಮಾಡಬೇಕು. ನಿಮ್ಗೆ ರವೆ ಅಡ್ಡಾದ ಪಾತ್ರೆನಲ್ಲಿ ಇಟ್ಕೊಂಡ್ರೆ ಅಷ್ಟು ಪೂರ್ತಿಯಾಗಿ ಬೀಳುತ್ತೆ ಅನ್ನೋ ಆಗಿದ್ರೆ, ಗ್ಲಾಸಲ್ಲಿ ಇಟ್ಕೊಂಡ್ರೆ ನಿಧಾನವಾಗಿ ರವಾನ ನಾವು ಈಸಿಯಾಗಿ ಹಾಕ್ಬಿಡ್ಬೋದು. ಗಂಟು ಗಂಟಾಗೋ ಚಾನ್ಸ್ ಇರೋದಿಲ್ಲ. ಅದಕ್ಕೋಸ್ಕರ ಗ್ಲಾಸಲ್ಲಿ ಹಾಕ್ಕೊಂಡು ಹಾಕೊಡ್ರಿ, ಯಾವುದೇ ಗಂಟಾಗಲ್ಲ. ಈಗ ಬೆಲ್ಲ ಎಲ್ಲ ಸಂಪೂರ್ಣವಾಗಿ ಕರಗೈತಿ. ಈಗ ನೀರನ್ನು ಸಹ ಕುದಿಯಕತ್ತಾವು. ನೀರು ಈ ರೀತಿಯಾಗಿ ಕುದಿ ಬಂದು ಮೇಲೆ ಉಕ್ಕು ಥರ ಬರ್ತಾ ಇರುತ್ತೆ. ಆವಾಗ ರವಾನ ಮಿಕ್ಸ್ ಮಾಡಿ ನೋಡ್ರಿ, ನೀರು ಕುದಿಯಕತ್ತಿರ್ಬೋದು, ಕಾಣಿಸ್ಬೋದು ನಿಮ್ಗೆ, ಕಾಣಿಸ್ತದಲ್ಲ, ಇಲ್ಲೆಲ್ಲ ಕುದಿಯಕತ್ತ. ಈಗ ಈ ರವಾನ ನಿಧಾನಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಿಮ್ಗಿದು ಗೊತ್ತಾಗಲ್ಲ ಅಂದರೆ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಕೆಳಗಡೆ ಇಟ್ಟು ಕಲಸ್ಬಿಟ್ಟು ಮತ್ತೆ ಊರಿನ ಗ್ಯಾಸನ್ನು ಹಚ್ಚಿಬಿಟ್ಟು ಇಡ್ರಿ ಒಂದು 5 ನಿಮಿಷ.
ನೋಡ್ರಿ, ನನಗಂತೂ ಯಾವುದೇ ಗಂಟಾಗಿಲ್ಲ. ಇದರಿಂದ ಚೆನ್ನಾಗಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಕೈ ಬಿಡದೆ ಇದನ್ನು ಸ್ವಲ್ಪ ತಿರುಗ್ತಾ ಇದ್ದರೆ ತನ್ನಿಗೆ ತಾನೇ ಗಟ್ಟಿ ಆಗೋಗುತ್ತೆ. ಸ್ವಲ್ಪ ಗಟ್ಟಿ ಆಗ್ತಿದ್ದಂಗೆ ಗ್ಯಾಸನ್ನು ಆಫ್ ಮಾಡಿ ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ತಾನೇ ಹರಳುತ್ತಲ್ಲಿ. ನೋಡ್ರಿ, ಗಟ್ಟಿ ಆಗ್ತಾ ಇದೆ. ನೋಡ್ರಿ, ಈಗ ಸಂಪೂರ್ಣವಾಗಿ ಇದು ಗಟ್ಟಿ ಆಗ್ಯದ. ಈ ರೀತಿ ಕುದಿನೂ ನೋಡಿ, ಪಟ್ ಪಟ್ ಅಂತೇಳಿ ಕುದೀತದೆ. ಈ ರೀತಿ ಆದರೆ ಸಾಕು, ಇದು ಆರಿದ ಮೇಲೆ ಗಟ್ಟಿ ಆಗುತ್ತೆ. ನೋಡ್ರಿ ಎಷ್ಟು ಗಟ್ಟಿ ಆಗ್ಯದ. ಈಗ ಇದನ್ನು ಗ್ಯಾಸನ್ನು ಆಫ್ ಮಾಡಿ ಒಂದು ಮುಚ್ಚಳ ಮುಚ್ಚಿ ಇಟ್ಟುಬಿಡೋಣ. ಅದು ತಾನೇ ಅಲ್ಲೇ ಹಾರ್ಕೊಳ್ಳುತ್ತೆ. ಆರಿದ ಮೇಲೆ ಇನ್ನೆಷ್ಟು ಗಟ್ಟಿ ಆಗುತ್ತೆ ಇದು. ಅದು ಆರೋದ್ರೊಳಗೆ, ಹಿಟ್ಟು ನೆನೆಯೋದ್ರೊಳಗಡೆ ನಾವೀಗ ಬೆಳಗ್ಗೆಗೆ ಏನು ಟಿಫಿನ್ ಮಾಡಬೇಕು, ಟಿಫಿನ್ ಮಾಡಿಕೊಂಡು ಮತ್ತು ಅನ್ನ ಮತ್ತು ಬದನೆಕಾಯಿ ಪಲ್ಯನ ಮಾಡಿಬಿಟ್ಟು ಆಮೇಲೆ ಹೋಳಿಗೆ ಮಾಡೋದನ್ನು ತೋರಿಸ್ತೀನಿ. ನೋಡ್ರಿ, ಈಗ ನಂದು ಎಲ್ಲ ಕೆಲಸ ಮುಗ್ದೈತಿ. ಅನ್ನ ಆಯಿತು, ಬದನೆಕಾಯಿ ಪಲ್ಯ ಆಯಿತು. ಲಾಸ್ಟ್ ಕೊನೆಯದಾಗಿ ಹೋಳಿಗೆ ಮಾಡೋದಂತೆ. ಹೋಳಿಗೆ ಮಾಡೋದಕ್ಕೆ ಹಿಟ್ಟನ್ನು ಈ ರೀತಿಯಾಗಿ ನೆನೆಸಿಟ್ಕೊಂಡಿದ್ದೆ. ಈಗ ಇದನ್ನು ಇನ್ನೊಂದು ಸರ್ತಿ ಸರಿಯಾಗಿ ಕಲಿಸ್ಕೋಬೇಕು. ಹಿಟ್ಟು ಸರಿಯಾಗಿದ್ದರೆ ಹೋಳಿಗೆ ಚೆನ್ನಾಗಿ ಬರ್ತಾವೆ. ನಾನು ಹಿಟ್ಟು ಇಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡಿಲ್ಲ. ಮೈದಾ ಹಿಟ್ಟು ಬದಲಾಗಿ ಗೋಧಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಒಂದೆರಡು ಸ್ಪೂನ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಹೆಚ್ಚು ಗೋಧಿ ಹಿಟ್ಟನ್ನು ನಾನು ತೊಗೊಂಡಿದ್ದೀನಿ. ಈಗ ಸಜ್ಜಕ ಕೂಡ ನಾನು ಈ ರೀತಿಯಾಗಿ ಉಂಡಿನ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಮಾಡುವಾಗ ಈ ರೀತಿ ಮಾಡಿ ಇಟ್ಕೊಂಡ್ರೆ ಕೈಗೆ ಅಂಟೋದಿಲ್ಲ, ಅದಕ್ಕೆ ಹಂಗೆ ಮಾಡಿ ಇಟ್ಕೊಂಡಿದ್ವಿ.
ನನಗೆ.
ಈ ರೀತಿಯಾಗಿ ಸಣ್ಣ ಸಣ್ಣ ಉಂಡೆನ ಇಟ್ಕೊಂಡು ಹಿಟ್ಟಿನಲ್ಲಿ ಈ ರೀತಿಯಾಗಿ ತುಂಬ್ಕೋಬೇಕು. ಎಕ್ಸ್ಟ್ರಾ ಬಂದಿದ್ದಿಟ್ಟು ನಿಮ್ಗೆ ಜಾಸ್ತಿ ಅನಿಸಿದಂದ್ರೆ ತಕ್ಕೊಂಬಿಡಿ. ಒಂದು ಸ್ವಲ್ಪ ಸ್ವಲ್ಪ ಪ್ರೆಸ್ ಮಾಡಿ. ಈಗಿಲ್ಲಿ ಹೋಳಿಗೆ ಶೀಟನ್ನು ಇಟ್ಕೊಂಡಿದ್ದೆ ನಾನು. ಒಂದು ಸ್ವಲ್ಪ ಎಣ್ಣೆ ಹಾಕಿ, ನೀವು ಲಟಸಾದರೂ ಲಟಸ್ರಿ, ಇಲ್ಲ ತಟ್ಟಾದರೂ ತಟ್ಟಬೋದು. ನಾನಿಲ್ಲಿ ಲಟ್ಟಿಸ್ತೀನಿ ಸ್ವಲ್ಪ. ಗ್ಯಾಸನ್ನು ಹಚ್ಕೊಂಡು ಸಣ್ಣ ಉರಿಗೆ ಇಟ್ಕೊಂಡಿದ್ದೀನಿ ಹಂಚು ಕಾಯೋಕ್ಕೋಸ್ಕರ.
ಇವನ್ನ ಪೂರ್ತಿ ತೆಳುವಾಗಿ ಮಾಡಬಾರ್ದು, ಸ್ವಲ್ಪ ಕಟ್ಟಿ ಕಟ್ಟಿ ಆಗ್ಬಿಡ್ತಾವು. ಒಂಚೂರು ದಪ್ಪನಾಗೆ ಮಾಡಬೇಕು. ದಪ್ಪ ಅಂದರೆ ಪೂರ ದಪ್ಪಲ್ಲ, ಸ್ವಲ್ಪ. ಪೂರ ತೆಳು ಮಾಡಿದಾಗ ಪೂರ ಕಟ್ಟಿ ಕಟ್ಟಿ ಆಗ್ಬಿಡ್ತಾವು. ಈಗ ಒಂಚೂರು ಕಾಯಬೇಕು ಇನ್ನೊಂದು ಸ್ವಲ್ಪ. ಸಜ್ಜಕ ಮಾತ್ರ ಸೂಪರ್ ಆಗೈತಿ. ಹಿಂಗೆ ಥರ ಇತ್ತಂದ್ರೆ ಹೋಳಿಗೆ ಪಟಾಪಟ ಅಂತೇಳಿ ಬರ್ತಾವು. ಒಂಚೂರು ಕಾದೈತಿ, ಹಾಕೊಂಡು ಈಗ. ನಾನು ಸಣ್ಣ ಮಾಡೀನಿ, ಯಾಕಂದ್ರೆ ಅವು ಎಡಿ ಹಿಡಿಬೇಕು. ಎಡಿ ಹಿಡಿಯೋಕೆ ಸಣ್ಣ ಮಾಡೀನಿ. ಹಿಟ್ಟು ಒಂದು ಸ್ವಲ್ಪ ಮೆದುವಾಗ್ಬಿಟ್ಟೈತಿ, ಮೆತ್ತಗೆ ಭಾಳ ಅಂದ್ರೆ ಭಾಳ ಮೆತ್ತಗಾಗೈತಿ. ಏನಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕು. ಇವನ್ನ ಮಾಡಿಟ್ಟದನ್ನ ಮತ್ತೊಂದು ಸರ್ತಿ ಈಗ ಮಾಡ್ಕೋಬೇಕು, ಇಲ್ಲಂದ್ರೆ ಬಿಡ್ತಾವೆ. ದಪ್ಪ ಮಾಡ್ಬೇಕಂದ್ರೆ ತೆಳ್ಳಗನ ಆಗ್ತದೆ ಹೋಳ್ಗೆ. ನಮಗೆ ದಪ್ಪ ಮಾಡೋಕೆ ಬರಂಗಿಲ್ಲ, ತೆಳ್ಳಗೆ ಮಾಡಿಬಿಡ್ತೀನಿ. ನೋಡ್ರಿ ಹೋಳಿಗೆ.
ಹಲೋ ಫ್ರೆಂಡ್ಸ್, ಇಷ್ಟೊತ್ತು ನೋಡಿದ್ರಲ್ಲ ಅಮಾವಾಸ್ಯೆ ಪೂಜೆ ನಂದು ಹೇಗಿತ್ತು, ಮನೆಯಲ್ಲಿ ಏನು ಅಡುಗೆ ಮಾಡಿದ್ವಿ, ಏನು ನೈವೇದ್ಯ ಮಾಡಿದ್ವಿ ಎಲ್ಲದನ್ನು ನೋಡ್ಕೊಂಡ್ರಿ. ಈಗ ನಾನು ಇಲ್ಲಿಗೆ ಇವತ್ತಿನ ವಿಡಿಯೋನ ನಾನು ಕೊನೆ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಯುಗಾದಿ ಹಬ್ಬ. ಎಲ್ರಿಗೂ ಅಡ್ವಾನ್ಸಾಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಯುಗಾದಿ ನಮ್ಗೆಲ್ಲರಿಗೂ ಕೂಡ ಹೊಸ ವರ್ಷ ಅಂತೇಳಿ ಹೇಳ್ತಾರೆ. ಈ ಹೊಸ ವರ್ಷ ಎಲ್ಲರೂ ಬಾಳಲು ಕಹಿ ಇಲ್ಲದೆ ಸಿಹಿ ಆಗಲಿ ಅಂಥೇಳಿ ನಾನು ಹೇಳ್ತೀನಿ. ಮತ್ತು ನಿಮ್ಮ ಮತ್ತೊಮ್ಮೆ ಎಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೇರೆಯವ್ರು ಕೂಡ ಶೇರ್ ಮಾಡಿ, ನಿಮ್ಮ ರಿಲೇಟಿವ್ಸು ಫ್ರೆಂಡ್ಸ್ ಎಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿರಿ. ಬೇಗ ಬೇಗ ನನ್ನ ವಿಡಿಯೋ ಇದೇ ರೀತಿ ಮುಂದುವರಿಲಿ ಅಂತ ನಾ ಎಲ್ಲರೂ ಕೂಡ ಕೇಳ್ಕೊಳ್ರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆನ ದಿನ ಸಿಗ್ತೀನಿ. ಯುಗಾದಿ ಹಬ್ಬದ ಏನು ವಿಶೇಷತೆ ಇರುತ್ತೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರಗಳು.